ಕಷ್ಟ ಯಾರಿಗೆ ಬರಲ್ಲ? ಕಷ್ಟ ಎಲ್ರಿಗೂ ಬರುತ್ತೆ. ಆದರೆ ಕಷ್ಟನ ಹಿಂಗೆ ಹ್ಯಾಂಡ್ಲ್ ಮಾಡ್ತೀವಿ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್. ಕಷ್ಟ ಬಂದಾಗ ಏನಾಗುತ್ತೆ, ಯಾಕೆ ಕಷ್ಟ ಬರುತ್ತೆ, ಟಫ್ನೆಸ್ ಏನಕ್ಕೆ ಬರುತ್ತೆ ಬಿಸ್ನೆಸ್ಸಲ್ಲಿ? Let's dive into ಇವತ್ತಿನ ಆನ್ಲೈನ್ ಲೈವ್ ಸೆಷನಲ್ಲಿ. ಆ್ಯಂಡ್ ಹಾಗೆ ನನ್ನ ಬಿಸ್ನೆಸ್ ಟೈಕೂನ್ ಅಕಾಡೆಮಿಯ ಡೈಮಂಡ್ ಮೆಂಬರ್, ಕ್ವಾಂಟಮ್ ಮೆಂಬರ್ ಜೊತೆ ಕೂಡ ಡಿಸ್ಕಸ್ ಮಾಡ್ತೀನಿ. ಹಾಯ್ ಆಲ್, ನಮಸ್ಕಾರ, welcome welcome everybody. So is my audio video clear live? Say hi ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ. Show me some thumbs up and love symbol. Very very happy to see you all here. Let me in. Hi all, ನಮಸ್ಕಾರ, welcome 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 to our live session. Hi Malagi. Okay, ನಮಸ್ಕಾರ, welcome everybody. Good to see so many of you here live online ಅಲ್ಲಿ. ನಮಸ್ಕಾರ, welcome. So what type kind of tough times ಬರುತ್ತೆ ಬಿಸ್ನೆಸ್ ಅಲ್ಲಿ? ಟಫ್ ಟೈಮ್ಸ್, ಕಷ್ಟದ ಸಮಯ ಇಲ್ದ್ರೆ ಯಾವ್ದಾದ್ರು ಬಿಸ್ನೆಸ್ ಇದೆಯಾ? ಕಷ್ಟದ ಸಮಯ ಇಲ್ದಿರತಕ್ಕಂತ ಯಾರಾದ್ರೂ ಬಿಸ್ನೆಸ್ ಓನರ್ಗಳಿದ್ದಾರಾ? No way. Toughness will come to everybody. ಸಮಸ್ಯೆ ಇಲ್ದಿರೋ ಬಿಸ್ನೆಸ್ ಯಾವುದೂ ಇಲ್ಲ. ಎಲ್ಲಾ ಬಿಸ್ನೆಸ್ ಅಲ್ಲೂ ಸಮಸ್ಯೆ ಇದೆ. ಒಂದೊಂದು ಬಿಸ್ನೆಸ್ ಅಲ್ಲಿ ಹಣಕಾಸಿನ ಅಂದ್ರೆ ಬಂಡವಾಳದ ಸಮಸ್ಯೆ ಇದ್ರೆ, ಕೆಲವು ಬಿಸ್ನೆಸ್ ಅಲ್ಲಿ ಲೇಬರ್ಸ್ ಪ್ರಾಬ್ಲಮ್ ಇದ್ರೆ, ಕೆಲವು ಬಿಸ್ನೆಸ್ ಅಲ್ಲಿ ಗ್ರಾಹಕರು ಸಿಗದೆ ಇರ್ತಾರೆ, ಕೆಲವು ಬಿಸ್ನೆಸ್ ಓವರ್ ಸಪ್ಲೈಸ್ ಅಂದ್ರೆ ಓವರ್ ಸಪ್ಲೈ ಇರುತ್ತೆ, ಕಡಿಮೆ ಡಿಮ್ಯಾಂಡ್ ಇರತಕ್ಕಂತ ಬಿಸ್ನೆಸ್, ಕಾಂಪಿಟೇಷನ್ ಜಾಸ್ತಿ ಇರೋ ಬಿಸ್ನೆಸ್ ಇರುತ್ತೆ. ಕೆಲವು ಕಡೆ ಬಾಸ್ ಆಗಿ ನಾವು ಆ ಬಿಸ್ನೆಸ್ಗೆ ಸೂಕ್ತವಾಗಿರೋದಿಲ್ಲ, ರೈಟ್? ಕೆಲವು ಸತಿ ಬಾಸ್ ಪರ್ಸನಾಲಿಟಿ ಆರೋಗ್ಯ ಸರಿಗಿರಲ್ಲ ಅಥವಾ ತಯಾರಾಗಿರೋದಿಲ್ಲ. ಸೊ ನೀವು ನೋಡ್ದಂಗೆ ಯಾವ ಒಂದು ಟಫ್ ಟೈಮ್, ಕಷ್ಟ ಬಿಸ್ನೆಸ್ ಅಲ್ಲಿ ತುಂಬಾ ಜನರಿಗೆ ಪ್ರಾಬ್ಲಮ್ ಕೊಡುತ್ತೆ? ಟೈಪ್ ಮಾಡಿ ಚಾಟ್ ಬಾಕ್ಸ್ ಅಲ್ಲಿ. I have seen ಪ್ರತಿಯೊಬ್ಬ ಬಿಸ್ನೆಸ್ಗೂ 7 ಸ್ಟೇಜಸ್ ಇರುತ್ತೆ. First stage startup stage, inceptions ಅಂತ ಕರಿತೀವಿ. ಎರಡನೇದು ಸಸ್ಟೈನೆನ್ಸ್, ಶುರು ಏನೋ ಎಲ್ಲರೂ ಮಾಡ್ತಾರೆ, ಉಳ್ಕೊಂಡ ಟೈಮ್ ಅಂತ ಕರಿತೀವಿ. ಎಷ್ಟು ದಿವಸ ಕೈಯಿಂದ ದುಡ್ಡು ಹಾಕಿ ನಡೆಸ್ತೀವಿ, ಬರೋ ಹಣ ಖರ್ಚು ವೆಚ್ಚ ಎಲ್ಲಿವರೆಗೂ ತೂಗಿಸ್ತೀವಿ. Then come next stage ಬಂದು from sustain to scalability. Scalability ಅಂದ್ರೆ ಏನು?
ಹಣ ಬರಕ್ ಸ್ಟಾರ್ಟ್ ಆಗಿದೆ. ಸೊ they are thinking ಲಾಭ ಬರ್ತಾ ಇದೆ, ಈಗ ಸ್ಕೇಲ್ ಅಪ್ ಮಾಡೋಣ ಬಿಸ್ನೆಸ್ ಅಲ್ಲಿ ಅಂತ ಹೇಳ್ತೀವಿ, ರೈಟ್? ಸೊ ಒಂದಷ್ಟು ಜನ ಕೆಲಸದವ್ರನ್ನ ತಗೊಂಡೋದು, ಮೆಷಿನ್ಸ್ ಆಡ್ ಮಾಡೋದು, right? Then adding some team, technology, scalable system ಅಥವಾ ಬ್ರಾಂಚ್ಗಳು ಓಪನ್ ಮಾಡೋದು, ಸ್ಕೇಲಬಿಲಿಟಿ ಅಂತ ಕರೀತೀವಿ. That's a third stage. ನಾಲ್ಕನೇ ಸ್ಟೇಜ್ ಬಂತು ಮಲ್ಟಿಪ್ಲೈ. ನಾವು ಬಿಸ್ನೆಸ್ ನ ಬ್ರಾಂಚ್ಗಳು ಓಪನ್ ಮಾಡೋದು, ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗುವಂಥದ್ದು ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಈಚ್ ಸ್ಟೇಜ್ ಬಂದಾಗೂ ಕಷ್ಟ ಬರುತ್ತೆ ನಮ್ಗೆ. ಈಚ್ ಸ್ಟೇಜ್ ಅಲ್ಲೂ ಕೂಡ ನಾವು ಏನಾಗಿರೋದಿಲ್ಲ, ಮಾಸ್ಟರ್ ಆಗಿರೋದಿಲ್ಲ. ಸೊ ಐದನೇ ಸ್ಟೇಜ್ ಬಿಸ್ನೆಸ್ ಮಾಸ್ಟರ್ ಅಂತ ಕರಿತೀವಿ. ಈ ನಾಲ್ಕು ಸ್ಟೇಜ್ ದಾಟೋದಿಲ್ಲ, that's a biggest challenge ಎಲ್ರಿಗೂ. So which stage right now you are in business? I want to know that. Type in the comment section. Which stage right now you are in? Starter stage, sustainer, scalable, multiplier stage. Four stage. Multiply ಅಂದ್ರೆ multiple businesses, multiple ventures, multiple branches ಮಾಡ್ತಾ ಇರೋದು. ಎನಿ ಸ್ಟೇಜ್ ಅಲ್ಲಿ ಪ್ರಾಬ್ಲಮ್ ಬಂದಾಗನು you have to cross check, ನನ್ ಸಮಸ್ಯೆನ ಇದು, as a boss, is it my problem or is this problem of which I a system problem, finance system, people system, employee system, customer management system or business culture system. So ಯಾವ ಪ್ರಾಬ್ಲಮ್ ಇದೆ ನಿಮ್ಗೆ, ಎಲ್ಲಿಂದ ಬಂದಿದ್ದು? ಬಾಸ್ ಪರ್ಸನಾಲಿಟಿ ಇಂದ ಬಂದಿದ್ಯಾ ಅಥವಾ the tough problem has come because of that you have not set the company culture, value correct ಆಗಿ ಸೆಟ್ ಮಾಡಿಲ್ಲ, ಟ್ರೈನಿಂಗ್ ಕೊಟ್ಟಿಲ್ಲ, ಅಲ್ಲಿಂದ ಬಂದಿರೋ ಸಮಸ್ಯೆನ? ಸೊ ಅಂಡ್ ಅಗೇನ್ ಲೈಕ್ ಯಾವುದೇ ಸಮಸ್ಯೆ ಬಂದಾಗ ಯಾರು ಆ ಸಮಸ್ಯೆನ ಪರಿಹಾರ ಮಾಡಕ್ಕೆ ಕಲ್ತಿರಲ್ಲ, that is when like I heard so many people like ತುಂಬಾ ದುಡ್ಡು ಮಾಡಿರ್ತಾರೆ, ಏನೋ ಒಂದ್ ಸಣ್ಣ ಮಿಸ್ಟೇಕ್ ಇಂದ ಲಕ್ಷ ಕೋಟಿ ಕಳ್ಕೊಂಡಿರೋದು ನೋಡಿದೆ. That's when they are not the master of the business. Type business master ಅಂತ. So if you want to be the one business master, you can jump in, be a BTA member. Type business master ಅಂತ ಚಾಟ್ ಬಾಕ್ಸ್ ಅಲ್ಲಿ, right? So to attend my master class, type MC ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ, ನನ್ನ ಬಯೋ ಲಿಂಕ್ ಅಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗ್ಬಿಟ್ಟು you can type MC master class ಅಂದ್ಬಿಟ್ಟು you can attend my webinar and you can be my BTA member. You can get to know how you can become a master of business. What is master ಅಂತ ಹೇಳಿದ್ರೆ, ಇದು ಐದನೇ ಸ್ಟೇಜ್ ಇದು, ವೇರ್ ಸಮಸ್ಯೆ ಬರಕ್ ಮುಂಚೆನೆ you will be having a ready. In fact, like ನಾನು 46 ಬ್ರಾಂಚ್ ಬಿಲ್ಡ್ ಮಾಡಿದ್ದೆ. I wanted to shift my offline business to online. Somehow ನಮ್ ಜೊತೆ ಇದ್ದಂತಹ ಸಹಪಾಠಿಗಳಿರ್ಬೋದು ಅಥವಾ ನಮ್ಮ ಡೋರ್ ಟು ಡೋರ್ ಮಾರ್ಕೆಟಿಂಗ್ ಏನಿತ್ತು ಆನ್ಲೈನ್ಗೆ ಹೋಗ್ತಾ ಇರ್ಲಿಲ್ಲ. So that was not suitable for my online business. So what is that I can bring in online? My coaching business. Much before Corona ಮುಂಚೆನೆ we were prepared to online. So coaching ಇಂಡಸ್ಟ್ರಿನಲ್ಲಿ we were the pioneer online ಮುಂಚೆ. ಅದಕ್ಕೆ ಫಸ್ಟ್ ಕನ್ನಡ ಬಿಸ್ನೆಸ್ ಕೋಚ್. ನಾವು ಆಫ್ಲೈನ್ ಅಲ್ಲಿ 10 ವರ್ಷ ಮಾಡಿದ್ವಿ, 5 ವರ್ಷ ಆನ್ಲೈನ್ ಅಲ್ಲಿ ಮಾಡಿದ್ವಿ, ಇದು 16th year. So who is master? ಸಮಸ್ಯೆ ಬರಕ್ ಮುಂಚೆನೆ ಪ್ಲಾನ್ ಮಾಡಿ ಮುಂದುವರಿಯಂತವ್ರು. So do you want to be that? ಆ ಸಮಸ್ಯೆ ಬಂದ್ಮೇಲೆ ಎದುರಿಸ್ಬೇಕಾ? ಸಮಸ್ಯೆ ಬರಕ್ ಮುಂಚೆನೆ ಅಥವಾ ಟ್ರೆಂಡ್ ಟೆಕ್ನಾಲಜಿ ಚೇಂಜ್ ಆಗಕ್ ಮುಂಚೆನೆ ರೆಡಿ ಆಗಕ್ ಇಷ್ಟ ಬೀಳ್ತೀರಾ? Type in the comment section what you want to be. Master, type business master ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ. ಸೊ ಯಾರು ಮಾಸ್ಟರ್ ಆಗಿರಲ್ಲ, I seen like that tough time will be there for everybody. Then ಯಾರು ವರ್ಷಾನ್ಗಟ್ಲೆ ಬಿಸ್ನೆಸ್ ನ ಮಾಡಿದ್ರು ಬಿಸ್ನೆಸ್ ನ ಆ ಸಿಸ್ಟಮ್ಗಳು ಕಲ್ತಿರಲ್ಲ, finance system, employee system, customer management, trend, technology system ಯಾವಾಗ ಕಲ್ತಿರೋದಿಲ್ಲ, that is when the problem happens, right? ನಾವು ಅದ್ರ ನೆಕ್ಸ್ಟ್ ಸ್ಟೇಜ್ ಏನಪ್ಪಾ ಅಂದ್ರೆ ಬ್ರ್ಯಾಂಡ್ ಅಂತ ಕರಿತೀವಿ. ಸಿಕ್ಸ್ತ್ ಸ್ಟೇಜ್, ನಾವು ಬಿಸ್ನೆಸ್ ಮಾಸ್ಟರ್ ಆಗಿದ್ದೀವಿ, ಆಗ ಬಿಸ್ನೆಸ್ ನಮ್ ಪಾಡಿಗೆ ತನ್ ಪಾಡಿಗೆ ತಾನು ನಡೀತೆ, ಬಾಸ್ ಇನ್ವಾಲ್ವ್ಮೆಂಟ್ ಇಲ್ದಿರ, that is when we called a business master ಅಂತ ಹೇಳ್ಬಿಟ್ಟು. ಅಲ್ಲಿಂದ brand. The company will run, business will flourish. Seventh stage, tycoon. Tycoon ಅಂದ್ರೆ it's a top in the industry, doing multiple ventures, right? Now we can have our Q&A session. You can ask me any question if anybody is there from long time following me. If you're not our BTA member, even BTA member ಆಗಿದ್ರು ಕೂಡ ನಮ್ಮ ಸೆಷನ್ ನೀವು ಲೈವ್ ಅಟೆಂಡ್ ಮಾಡ್ತಾ ಇದ್ದೀರಾ ಅಂದ್ರೆ, well, <coughs> happy to see you. So you can ask me a question, I'm very happy to answer. ನನ್ನ ಪ್ರಕಾರ tough time is not for testing us, but ನಮ್ಮನ್ನ ತಯಾರ್ ಮಾಡ್ಲಿಕ್ಕೆ, ಕ್ರಿಯೇಟ್ ಮಾಡ್ಲಿಕ್ಕೆ. Type in the chat box. ನಾವು ಶಾಲೆನಲ್ಲೂ ಟೆಸ್ಟ್ ಕೊಡ್ತಾರೆ ನಮ್ಗೆ, weekly test, monthly test, half yearly exam, yearly exam, correct? ಅದು ನಮ್ಮನ್ನ ಕಷ್ಟ ಕೊಡ್ಲಿಕ್ಕಲ್ಲ, ನಮ್ಮನ್ನ ತಯಾರ್ ಮಾಡ್ಲಿಕ್ಕೆ. ನಾವು ಕಲ್ತಿರೋದನ್ನ ನಮ್ಮ ಒಳಗಡೆ ಹೋಗಿ ಗ್ರಹಣ ಶಕ್ತಿ ಜಾಸ್ತಿ ಆಗ್ಲಿ, ವಾಪಸ್ ಬರೀಲಿ, ನಮ್ಮ ಮೆಮೊರಿ ಪವರ್ ಜಾಸ್ತಿ ಆಗ್ಲಿ ಅಂದ್ಬಿಟ್ಟು, ಕರೆಕ್ಟ್? ಹಾಗೆ ಸಮೂಹ ನಮ್ಮ ಲೈಫ್ ಡಿಸೈನ್ ಹೇಗಿದೆ ಅಂದ್ರೆ, ನಾವು ಬಿಸ್ನೆಸ್ ಅಲ್ಲಿ ಅತಿ ಎತ್ತರಕ್ಕೆ ಬೆಳೆಯಕ್ ಹೋಗ್ತೀವಿ ಅಂದಾಗ, whenever you decide to grow, there is a test. Type in the chat box test ಅಂದ್ಬಿಟ್ಟು. Wow, somebody sharing the love symbol. Yes Satya ಅಂತ ಹೇಳ್ಬಿಟ್ಟು. So nice. Shrisha, thank you so much.
100% true. The moment you decide, test ಬಂದೇ ಬರುತ್ತೆ. ಎಕ್ಸಾಂಪಲ್ ಲೈಕ್ ಇವಾಗ ನಾನು ಒಂದ್ ವಾರ ಸ್ವೀಟ್ ತಿನ್ನಲ್ಲ ಅಂತ ಡಿಸಿಷನ್ ತಗೊಂಡ್ರಿ, ಒಂದು will power drive ತಗೊಂಡ್ರಿ, ಅಥವಾ ಒಂದು ವ್ರತ ತಗೊಂಡ್ರಿ. Suddenly you get invitation ಏನನ್ಬಿಟ್ಟು ಸ್ವೀಟ್ಸ್ಗೆ, ಹಬ್ಬದ್ದು ಅಥವಾ ಬರ್ಡೇದು ಪಾರ್ಟಿ ಫಂಕ್ಷನ್ ಇನ್ವಿಟೇಷನ್ ಸಿಗುತ್ತೆ. 7 ಡೇಸ್ ಪೂರ್ತಿ ಫುಲ್ ಸ್ವೀಟ್ಸ್ ಅಂದ್ರೆ sweets. No, it's a test, and you pass in the test or fail in the test. That is called tough time. <coughs> So what you are going to do? Pass ಆಗ್ತೀರಾ, ಫೇಲ್ ಆಗ್ತೀರಾ ಟೆಸ್ಟ್ ಅಲ್ಲಿ? ನೀವೇ ಡಿಸಿಷನ್ ತಗೊಂಡಿರೋದು ಏನನ್ಬಿಟ್ಟು, ನಾನು ಒಂದು ವಾರ ಸ್ವೀಟ್ ತಿನ್ನಲ್ಲ ಅಂತ. <laughs> Type in the chat, pass or fail. So you decide like ನಾನು ಬ್ರಾಂಚಸ್ ನ ಜಾಸ್ತಿ ಮಾಡ್ತೀನಿ, ಬಿಸ್ನೆಸ್ ನ ಬಿಲ್ಡ್ ಮಾಡ್ತೀನಿ ಅಂತ ಡಿಸಿಷನ್ ತಗೊಂತೀರಾ. ನೋ, ಇಮ್ಮಿಡಿಯೇಟ್ ಆಗಿ ನಿಮ್ಮ ಸೀನಿಯರ್ ಕೆಲಸ ಬಿಟ್ಟು ಹೋಗ್ತಾರೆ, ಅಥವಾ ರಾ ಮೆಟೀರಿಯಲ್ ಪ್ರೈಸ್ ಜಾಸ್ತಿ ಆಗುತ್ತೆ, ಅಥವಾ ಏನೋ GST issue ಬರುತ್ತೆ, ಆರ್ ಹೆಲ್ತ್ ಇಶ್ಯೂ ಬರುತ್ತೆ, or something issue will come. And that is not ನಮ್ಮನ್ನ ಸಮಸ್ಯೆ ಕೊಡ್ಲಿಕ್ಕೆಲ್ಲ ಬರೋದು. It's a test. Type in the chat box, who are you? ಕಷ್ಟದ ಸಮಯ ಬಂದಾಗ ಟೆಸ್ಟ್ ಅಲ್ಲಿ ಪಾಸ್ ಆಗೋರ, ಫೇಲ್ ಆಗೋರ? Pass or fail? <laughs> Type, type, type in the comment section. I'm very happy to read. Now, whenever the tough time comes, ಹೇಗೆ ಎದುರಿಸ್ಬೇಕು ಬಿಸ್ನೆಸ್ ಅಲ್ಲಿ? ಫಸ್ಟ್ ಥಿಂಗ್, ಮಾನಸಿಕ ಸಮತೋಲನ ಕಳ್ಕೋಕೂಡ್ದು. ನಾವು ಏನ್ ಮಾಡ್ಬೇಕು? Type in the chat box, emotional balance. First step ಏನು? Emotional balance. Type ಎಲ್ರನ್ನು, ಭಾವನಾತ್ಮಕ ಸಮತೋಲನ. ನಾವು ಕಷ್ಟ ಬಂದಿದ ತಕ್ಷಣ ಏನ್ ಮಾಡ್ತೀವಿ? ಸ್ವಲ್ಪ ತಲೆ ಕೆಡ್ಸ್ಕೊಳ್ತೀವಿ, ನಿದ್ದೆ ಕಡಿಮೆ ಮಾಡ್ತೀವಿ, ಅಥವಾ ಊಟ ಜಾಸ್ತಿ ಮಾಡ್ತೀವಿ, ಅಥವಾ ಊಟ ಕಡಿಮೆ ಮಾಡ್ತೀವಿ, ಎಕ್ಸರ್ಸೈಸ್ ಬಿಟ್ಬಿಡ್ತೀವಿ, ಮೆಡಿಟೇಷನ್ ಬಿಟ್ಬಿಡ್ತೀವಿ, ಫ್ಯಾಮಿಲಿ ಜೊತೆ ಕರೆಕ್ಟ್ ಆಗಿ ಮಾತಾಡೋದಿಲ್ಲ. ಇದು ತಪ್ಪು. When the problem comes, problem is not for us, problem in a business. Business ಬೇರೆ, ನಾವು ಬೇರೆ. You need to see the difference. Type difference ಅಂತ ಚಾಟ್ ಬಾಕ್ಸ್ ಅಲ್ಲಿ. ವ್ಯತ್ಯಾಸ ಕಾಣೋದು, ವ್ಯತ್ಯಾಸನ ನೋಡೋದನ್ನ ನಾವೇನ್ ಮಾಡಿರ್ಬೇಕು? ಅಳವಡಿಸ್ಕೊಂಡಿರ್ಬೇಕು. ಇದನ್ನ ವ್ಯತ್ಯಾಸ ನೋಡೋದನ್ನ ಅಳವಡಿಸ್ಕೊಂಡಿಲ್ಲ ಅಂದಾಗನೇ ಏನಾಗೋದು? ಕಷ್ಟದ ಸಮಯ ನಾವು ಎದುರಿಸಕ್ಕಾಗೋದಿಲ್ಲ. ಭಾವನಾತ್ಮಕ ಸಮತೋಲನ, ಎಮೋಷನಲ್ ಬ್ಯಾಲೆನ್ಸ್. ಎರಡನೇದು, whatever the tough time, whether fund money tough time, funds ಬಂದಿಲ್ಲ ನಮ್ಗೆ, ಆರ್ ಆರ್ಡರ್ಸ್ ಬರ್ತಾ ಇಲ್ಲ, ಎಂಪ್ಲಾಯೀಸ್ ಬಿಟ್ಟು ಹೋದ್ರು, anything you to ask, is it a permanent problem or a temporary problem?
Now, real estate people had some problem, like OCCC problem was going on for some time, right? Is it a permanent problem or a temporary problem? It's a temporary, right? Some rule regulation change ಆಗ್ತಾ ಇದೆ. So now it's in temporary problem, you should not make it a permanent. So ಏನ್ ಮಾಡ್ಬೇಕು? So you should see what is the alternative in this. ಈ ಟೆಂಪರರಿ ಪ್ರಾಬ್ಲಮ್ ಸರಿ ಹೋಗೋದ್ವರೆಗೂ ನಾವು ಬೇರೆ ಯಾವ್ದ್ರ ಮೇಲೆ ಫೋಕಸ್ ಮಾಡ್ಬೇಕು, right? It's a permanent problem. ಏನು ಪರ್ಮನೆಂಟ್ ಪ್ರಾಬ್ಲಮ್ ಅಂದ್ರೆ, let's say like ತುಂಬಾ ವರ್ಷಗಳಿಂದ ಬರ್ತಾ ಇದೆ ಅಂದ್ರೆ ಇದಕ್ಕೆ ಮೂಲ ಕಾರಣ ಏನು, ರೈಟ್? ಇದಕ್ಕೆ ಮೂಲ ಕಾರಣ ಏನು, ಎಲ್ಲಿಂದ ಸರಿ ಮಾಡ್ಕೊಬೇಕು ನಾವ್ ಇದನ್ನ? ವಾಟ್ಸ್ ಮೂಲ ಕಾರಣ, ಎಲ್ಲಿಂದ ಸರಿ ಮಾಡ್ಕೊಬೇಕು? Let's say continuous ಆಗಿ if somebody is loan ಅಲ್ಲೇ ಕೂತ್ಕೊಂಡಿದೀವಿ, ಸರಿ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ reason it's our mindset problem. ಸ್ವಲ್ಪ ಹಣ ಬೇಕು, ಪೇಮೆಂಟ್ ಕಲೆಕ್ಷನ್ ಸ್ಲೋ ಆಗಿದೆ, ಸಾಲ ಎಲ್ಲಿಂದ ಮಾಡ್ಲಿ ಅಂತ ಮೈಂಡ್ ಬಂದ್ಬಿಡುತ್ತೆ. ಅಥವಾ ಬಿಸ್ನೆಸ್ ಮಾಡೆಲ್ ಅಲ್ಲಿ ನಮ್ಗೆ ಲಾಭನ ಡಿಸೈನ್ ಮಾಡ್ಕೊಂಡಿರೋದಿಲ್ಲ, ನಮ್ಮ ಖರ್ಚು ಜಾಸ್ತಿ ಲಾಭ ಕಡಿಮೆ ಅಂತ ಬಿಸ್ನೆಸ್ ನ ಡೆವಲಪ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅಥವಾ ಬರೀ ಕಸ್ಟಮರ್ ಸಾಲ ಕೊಟ್ಟು ಅವ್ರು ಕಾಯತಕ್ಕಂತ ಬಿಸ್ನೆಸ್ ಮಾಡೆಲ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. I see many business owners ಸಾಲ ಕೊಟ್ಟು ಬಿಸ್ನೆಸ್ ನಡೆಸ್ತಾರೆ ಗ್ರಾಹಕರಿಗೆ. That's a danger business. This is a permanent problem. What else is the problem? Employees ಬಂದು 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 ಹೋಗ್ತಾ ಇದ್ದಾರೆ. Then this is also going to be a permanent problem. ಕಾರಣ, as a boss, do you have a patience? ತಾಳ್ಮೆ ಇದೆಯಾ ನಿಮ್ಮ ಎಂಪ್ಲಾಯೀಸ್ ನ ಬೆಳೆಸ್ಲಿಕ್ಕೆ, ಮಾತಾಡ್ಸ್ಲಿಕ್ಕೆ, ಉಳಿಸ್ಕೊಳೋದಿಕ್ಕೆ ಅವ್ರನ್ನ? ಮತ್ತೆ ಆ ಎನ್ವೈರ್ಮೆಂಟ್, ವರ್ಕ್ ಕಲ್ಚರ್ ಚೆನ್ನಾಗಿದ್ಯಾ? ಕಾಂಪನ್ಸೇಷನ್ ಅಂದ್ರೆ ಲೈಕ್ ಕಾಂಪನ್ಸೇಷನ್ ಅಲ್ಲ, ರೆಮ್ಯುನರೇಷನ್ ಪ್ಲಾನ್ ಒಳಗಡೆ ಬಂದ್ಮೇಲೆ ಎಕ್ಸೈಟಿಂಗ್ ಆಗಿದೆ ನಿಮ್ಮ ಎಂಪ್ಲಾಯೀಸ್ಗೆ, ಲೀಡರ್ಸ್ಗೆ, ಮ್ಯಾನೇಜರ್ಸ್ಗೆ. ಅದಿಲ್ಲ ಅಂದಾಗನೇ ಪ್ರಾಬ್ಲಮ್ ಆಗುತ್ತೆ. That is not there, then the problem comes. Correct? Good. Well, what's your important learning? Emotional balance ಕಷ್ಟದ ಸಮಯದಲ್ಲಿ. ಎರಡನೇದು temporary problem or a permanent problem. So temporary problem, then focus on something else, temporary ಸರಿ ಹೋಗೋವರೆಗೂ. ಪರ್ಮನೆಂಟ್ ಪ್ರಾಬ್ಲಮ್ ಅಂದ್ರೆ ಮೂಲ ಕಾರಣ ಏನು, ಆ ಮೂಲ ಕಾರಣ ಹುಡುಕ್ಬಿಟ್ಟು finding out the solution for it, right?
You should push yourself. Many people don't push, give up. ಏನ್ ಮಾಡ್ಬಿಡ್ತಾರೆ, ಇನ್ನೇನ್ ನಮ್ಗೆ ಸಿಗ್ಬೇಕು, ರಿಸಲ್ಟ್ ಸಿಗ್ಬೇಕು ಅನ್ಕೊಂಡಿರ್ತಕ್ಕಂಥ ಬ್ರೇಕ್ ಥ್ರೂ ಸಿಗ್ಬೇಕು, ಎಲ್ಲೋ ಒಂದ್ ಕಡೆ ಆಗಲ್ವೇನೋ, ತಾಳ್ಮೆ ಕಳ್ಕೊಂಡ್ಬಿಡ್ತಾರೆ. Never lose the patience. So type in the chat box, comment section, what is your important takeaway? How many of you are enjoying, learning, feeling good, attending our live sessions? How many of you are enjoying it? Type enjoying ಅಂತ ಹೇಳ್ಬಿಟ್ಟು. How many of you are getting, wow, like ನಾನು ಕೂಡ ಬೆಳಿಬೇಕು ಈ ರೀತಿ ಅಂತ ಹೇಳ್ಬಿಟ್ಟು. Okay, build one. Thank you, Sridhar. Sridhar is telling I'm enjoying the classes, online live sessions. Super. Thank you, Malagi. I want some good reply from all of you. Nandini Beauty Studio Academy. Thank you. Welcome. Okay. Nandi Computers. Thank you. Satyanarayan, enjoying a lot. Thank you so much. Now, can you share this so that on your platform, ಒಂದಷ್ಟು ಜನರಿಗೆ ಈ ವಿಡಿಯೋ ಇನ್ಸ್ಪೈರಿಂಗ್ ಆಗಲಿ? How many of you will share it? Excellent afternoon, dear. Okay, great. Hi all. Welcome, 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 elegance. Till that time, ನೀವು ಲೈಫ್ ಅಲ್ಲಿ, ಬಿಸ್ನೆಸ್ ಅಲ್ಲಿ ಯಾವ ಟಫ್ ಟೈಮ್ ನೋಡಿದ್ರಿ? Write in the chat box. ಯಾವ್ದ್ರಿಂದ ಹೊರಗಡೆ ಬಂದ್ರೆ ಅದನ್ನ ಬರೀರಿ ಎಲ್ರು. Okay, Daman Technologies. Now he is rocking. Very proud of you. Sanjeev, super. Yes, Elegance Tumkur, you can attend my master class. After, like, my bio go bito, you can register for the classes. Fourth session is there, attend and you can join. Okay, let us then invite Mr. Bond.
Hi sir.
Not able to see you. ನಿಮ್ ವಾಯ್ಸ್ ಕೇಳಿಸ್ತಾ ಇದೆ ಅಷ್ಟೇ.
ವಿಡಿಯೋ ಬರ್ತಲ್ಲ ನೋಡಿ.
ಎಸ್ ಶಿವರಾಜ್.
ಸರ್ ಈಗ
ಇವಾಗ ಯಾ ಮಾತಾಡಿ, ಇವಾಗ ನನ್ ಕ್ಲಿಯರ್ ಆಗಿ ಕೇಳಿಸ್ತಾ ಇದೆ. ಒಂದ್ ನಿಮಿಷ ಮಾತಾಡಿ, ನಿಮ್ಗೆ ನಿಮ್ ವಾಯ್ಸ್ ಡಬಲ್ ಎಕೋ ಏನಾದ್ರು ಬರ್ತದೆ, ಚೆಕ್ ಮಾಡ್ಕೊಳ್ಳಿ. ಮಾತಾಡಿ ಹಾಗೆ.
ಸರ್ ವಿಡಿಯೋ ಬರ್ತಾ ಇಲ್ವಾ ಈಗ?
ವಿಡಿಯೋನು ಬರ್ತಾ ಇದೆ, ಆಡಿಯೋ ಇದೆ, ಎರಡು ಕ್ಲಿಯರ್ ಆಗಿದೆ.
ಎರಡು ಕ್ಲಿಯರ್ ಸರ್ ಈಗ? ಓಕೆ ಸರ್, ಈಗ ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಎಲ್ರಿಗೂ ತೊಂದರೆ ಆಯ್ತು ಸ್ವಲ್ಪ.
ಎಸ್
ಸರ್ ಈಗ ಯಾವ ಸಬ್ಜೆಕ್ಟ್ ಹೇಳಿ ಅದು?
ನೋಡಿ, ಇವಾಗಿನ ಸಬ್ಜೆಕ್ಟ್ ಅದು. ಕಷ್ಟ ಬರುತ್ತೆ ಏನಾದ್ರು ಮಾಡಕ್ ಹೋದಾಗ, ಕಷ್ಟ ಬಂದಾಗ ಏನ್ ಮಾಡ್ಬೇಕು ಅಂತ.
ಓಕೆ ಸರ್, ಮೇನ್ ನಮ್ಗೆ ಈ ಬಿಸ್ನೆಸ್ ಅಲ್ಲಿ ಕಷ್ಟ ಬರೋದು ಕಾಮನ್ ಆಗುತ್ತೆ. ನಾವ್ ಎಂತ ಬಿಸ್ನೆಸ್ ಸ್ಟ್ಯಾಂಡರ್ಡ್ ಏನೇ ಆಗ್ಲಿ, ಸೊ ಒನ್ಸ್ ಬಿಸ್ನೆಸ್ ಸ್ಟೇಬಲ್ ಆದ್ರೂ ಕೂಡ ಸಮಥಿಂಗ್ ಬೇರೆ ಯಾವ್ದೋ ತರ ಒಂದು ಕಷ್ಟಗಳು ಬಂದೇ ಬರುತ್ತೆ.
ಹ್ಮ್
ಸೊ ಯಾಕಂದ್ರೆ ನಾನು 5-6 ವರ್ಷದಿಂದ ಚೆನ್ನಾಗಿ ಮಾಡಿದ್ದೆ.
ಹ್ಮ್
ಸೊ ಬಿಫೋರ್ BTA join ಆಗಕ್ಕಿಂತ ಮುಂಚೆ ನಂಗೆ ಒಂದ್ ಸ್ವಲ್ಪ ತುಂಬಾ ಬಿಸ್ನೆಸ್ ಪ್ರಾಬ್ಲಮ್ ಆಯ್ತು.
ಹ್ಮ್ ಹ್ಮ್
ಹೊಸದಾಗಿ ಮನೆ ಕಟ್ಟಿದ್ದೆ, ಮತ್ತೆ ಹೊಸದಾಗಿ ನಮ್ಮ ಕಾಂಪಿಟೇಟರ್ ಕೂಡ ತುಂಬಾ ಹೊಸ ಹೊಸ ಶಾಪ್ಗಳಾಯ್ತು ನಮ್ದು ಸರೌಂಡಿಂಗ್ಸ್ ಎಲ್ಲ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ನಮಗೂ ತುಂಬಾ ಡಿಪ್ರೆಷನ್ ಇದ್ದೆ ನಾನು. ಸರಿ, ಅಲ್ಲಿ ಸಾಲ ಮಾಡು ಇಲ್ಲಿ ಸಾಲ ಮಾಡು ಅದನ್ನೇ ವಿಚಾರ ಮಾಡ್ತಾ ಇದ್ದೆ ನಾನು ಅದನ್ನ. ಸೊ ಈ ಸಾಲ ಮಾಡೋದು ಒಂದು ದೊಡ್ಡ ರಾಂಗ್ ಥಿಂಗ್ ಅನ್ಸುತ್ತೆ ನನಗೆ ಈ ಸದ್ಯಕ್ಕಿನ ಸಿಚುವೇಶನ್ ನೋಡೋದು ನನಗೆ ಅದನ್ನ.
ಹ್ಮ್
ಸೊ ಅವಾಗ ನಾನು ಫೇಸ್ಬುಕ್ ಅಲ್ಲಿ ತುಂಬಾ ದಿವಸದಿಂದ ಮಾಸ್ಟರ್ ಕ್ಲಾಸ್ ಎಲ್ಲ ನೋಡ್ತಾ ಇದ್ದೆ ನಾನು ಅವಾಗ. ಸೊ ಮಾಸ್ಟರ್ ಕ್ಲಾಸಿಗೆ ಜಾಯ್ನ್ ಆಗಿ ಅಂತ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ದೆ.
ಹ್ಮ್
ಸೊ ಜಾಯ್ನ್ ಆಗೋಣ ಆಗೋಣ ಅಂತ 3-4 ತಿಂಗಳು ತಳ್ಬಿಟ್ಟು ಲಾಸ್ಟಲ್ಲಿ ಜಾಯ್ನ್ ಆಗಿದೆ. ಸೊ ಫಸ್ಟ್ ಅಲ್ಲಿ ನಿಮ್ಮಲ್ಲಿ POS attend ಮಾಡಿದೆ, ಆಮೇಲೆ ಸೆಲ್ಫ್ ಮಾಸ್ಟ್ರಿ ಅಟೆಂಡ್ ಮಾಡಿದೆ ನಾನು. ಸೊ ಅದರಲ್ಲಿ ಫಸ್ಟ್ ನಮ್ಮನ್ನ ನಾವು ಬದಲಾಯಿಸ್ಕೋಬೇಕು ಮೇನ್ ಪಾಯಿಂಟ್.
ಹ್ಮ್
ಸೊ ಬಿಸ್ನೆಸ್ ಅಲ್ಲಿ ಕಷ್ಟದ ಸಮಯ ಬಂದಾಗ ನಾವು ಯಾವ ತರ ಅದನ್ನ ತಾಳ್ಮೆಯಿಂದ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸಡನ್ಲಿ ಸಾಲ ಮಾಡೋದಾಗ್ಲಿ, ಇನ್ನೊಂದು ಹ್ಯಾಂಡ್ ಲೋನ್ ತಗೊಳ್ಳೋದಾಗ್ಲಿ, ಅಥವಾ ಬೇರೆ ಏನೋ ಬಿಸ್ನೆಸ್ ಕ್ಲೋಸ್ ಮಾಡೋದಾಗ್ಲಿ, ಈ ತರ ಡಿಸಿಷನ್ಗೆ ಹೋಗ್ಬಿಡ್ತೀವಿ.
ಹ್ಮ್
ಸೊ ಅದನ್ನೆಲ್ಲ ಮಾಡೋ ಬದಲು ಫಸ್ಟ್ ನಮ್ದು ಓವರ್ ಬರ್ಡನ್ಸ್ ಏನಿದೆ ಮತ್ತೆ ಎಕ್ಸಸ್ ಏನು ನಮ್ದು ವೇಸ್ಟ್ ಆಗಿ ಹೋಗ್ತಾ ಇದೆ, ಸೊ ಇದನ್ನೆಲ್ಲ ನಾವು ಫಸ್ಟ್ ಕಂಟ್ರೋಲ್ ಮಾಡ್ಕೋಬೇಕು.
ಹ್ಮ್
ಅದನ್ನ ಅನ್ನೆಸರಿ ಖರ್ಚಾಗ್ಲಿ, ಸೊ ಯಾವ್ದಾದ್ರು ವೆಹಿಕಲ್ ಡೆಡ್ ಇದೆಯಾ, ಅಥವಾ ಅನ್ನೆಸರಿ ಎಂಪ್ಲಾಯ್ಗಳು ಡೆಡ್ ಇದಾರಾ, ಸೊ ಇಲ್ಲಿ ಡೆಡ್ ಆಗಿದ್ರೆ ಆ ಟೈಮಲ್ಲಿ ಅವ್ರಿಗೆ ಯಾವ ತರ ಬೇರೆ ಕೆಲಸ ಕೊಡಬೇಕು, ಸೊ ಮಾರ್ಕೆಟಿಂಗ್ ಸ್ಟ್ರಾಟಜಿ ಏನು, ಸೊ ಇದನ್ನೆಲ್ಲ ನಾವು ಫೈಂಡ್ ಔಟ್ ಮಾಡ್ತಾ ಸೊ ಹೊಸ ಹೊಸ ಮಾರ್ಕೆಟಿಂಗ್ ಥಿಯರಿ ಕೂಡ ನಾವು ಹುಡ್ಕಾಡಿದ್ವಿ.
ಹ್ಮ್
ಸೊ ಅದಾದ್ಮೇಲೆ ನಮಗೆ 21 days challenge sales challenge ಅಲ್ಲಿ ಸೊ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಕವಿತಾ ಮೇಡಮ್ ಅವ್ರು ಅಟೆಂಡ್ ನಡ್ಸ್ಕೊಡ್ತಾ ಇದ್ರು, ನಾನು ಅಟೆಂಡ್ ಮಾಡಿದ್ದೆ. ಸೊ ಅದರಲ್ಲಿ ನಾನು ಬೇರೆ ಬೇರೆ ಥರ ವಿಡಿಯೋ ಮಾರ್ಕೆಟಿಂಗ್ ಮಾಡೋದಾಗ್ಲಿ, ಮತ್ತೆ ಗೂಗಲ್ ಆ್ಯಡ್ಸು, ಸೊ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಆ್ಯಡ್ ರನ್ ಮಾಡೋದು, ಸೊ ಎಲ್ಲನೂ ಪ್ರತಿಯೊಂದು ಚೆನ್ನಾಗಿ ಕಲ್ತ್ಕೊಂಡೆ. ಅಲ್ಲಿ ಕಲ್ತ್ಕೊಂಡ್ಮೇಲೆ ಚೆನ್ನಾಗಿ ನಮಗೆ ಬಿಸ್ನೆಸ್ ಪಿಕಪ್ ಆಯಿತು. ಆಲ್ಮೋಸ್ಟ್ ಈ ಸದ್ಯಕ್ಕೆ ನಂದು ಲಾಸ್ಟ್ ಜಾಯ್ನ್ ಆಗೋಕ್ಕಿಂತ ಮುಂಚೆ ಟರ್ನ್ ಓವರ್ ಈ ಟರ್ನ್ ಓವರ್ ನಿಯರ್ಲಿ ಡಬಲ್ ಇದೆ.
Super.
So ಮತ್ತೆ business ಕೂಡ
Yeah, see, first thing, tough time ಬಂದಾಗ ಬಾಸ್ ಓನರ್ ಮೈಂಡ್ ಸೆಟ್ ಹೇಗಿರ್ಬೇಕು?
ಸರ್, ಮೈಂಡ್ ಸೆಟ್ ಅದು ಭಾಳ ಏನಾಗಬೇಕಂದ್ರೆ ಸರ್, ನಾವು ಹೇಳ್ದಲ್ಲ, ಈಗ ಜಸ್ಟ್ ಬೇರೆ ದಾರಿ ಹುಡ್ಕೊಳ್ತೀವಿ, ಕ್ಲೋಸ್ ಮಾಡ್ಬೇಕಾ ಇಲ್ಲ ಬೇರೆ ಏನೋ ಮಾಡ್ಬೇಕಾ ಏನೋ ಒಂದು ಹುಡ್ಕಾಡ್ತೀವಿ. ಸೊ ಕೂಲ್ ಅಂಡ್ ಕಾಮ್ ಆಗಿ, ಸೊ ಫಸ್ಟ್ ನಮ್ದು ಎಕ್ಸಸ್ ಏನೇನು ಎಕ್ಸ್ಪೆಂಡಿಚರ್ ಇದೆ ಅದನ್ನ ಅನ್ನೆಸರಿ ಎಕ್ಸ್ಪೆಂಡಿಚರ್ಸ್ ಅದನ್ನ ಸ್ಟಾಪ್ ಮಾಡ್ಕೋಬೇಕು ಒಂದು. ನೆಕ್ಸ್ಟ್ ಅದು ಬಿಟ್ರೆ ನಮ್ಮ ಎಂಪ್ಲಾಯಿನ ಯಾವ ತರ ಯೂಸ್ ಮಾಡ್ಕೋಬೇಕು, ಮಾರ್ಕೆಟ್ ನಮ್ದು ಸೋರ್ಸ್ ಏನೇನಿದೆ, ಮತ್ತೆ ಹೊಸ ಕಸ್ಟಮರ್ನ ಯಾವ ತರ ಹುಡ್ಕಾಡ್ಬೇಕು ನಾವು ಅದನ್ನ. ಅವ್ರಿಗೆ ಈಗ ಜಸ್ಟ್ ಏನಾಗುತ್ತೆ, ಒಂದು ರೆಗ್ಯುಲರ್ ಆಗಿ ಒಂದು ಸ್ವಲ್ಪ ಕಸ್ಟಮರ್ ಬರ್ತಾರೆ ಮಂತ್ ನಮಗೆ ಒಂದು ನಮ್ಗೆ 50 ಕಸ್ಟಮರ್ ಇದ್ರೆ ಅದರಲ್ಲಿ ನೆಕ್ಸ್ಟ್ ಮಂತ್ಗೆ ಒಂದು 20, ಒಂದು 8-10 ಜನ ಲೆಸ್ ಆಗ್ತಾರೆ. ಸೊ ರೆಗ್ಯುಲರ್ ಕಸ್ಟಮರ್ಸ್ ಅಲ್ಲಿ. ಸೊ ನಾವು ಪ್ರತಿ ಮಂತ್ ಕೂಡ ಒಂದು 8-10 ಕಸ್ಟಮರ್ ಆ್ಯಡ್ ಮಾಡ್ಕೋಬೇಕು. ಸೊ ಮಿನಿಮಮ್ ನಮ್ದು ಎವರೇಜ್ ಕಸ್ಟಮರ್ ಒಂದು 50 ಇದ್ರೆ ಸೊ ನಮ್ಗೆ ಬಿಸ್ನೆಸ್ ಮೇಲೆ ಬೇಸ್ ಆಗುತ್ತೆ. ಅದನ್ನ ನಾವು ಆ್ಯಡ್ ಮಾಡ್ಕೋತಾ ಹೋಗ್ಬೇಕು ಅದನ್ನ. ಸೊ ಕಂಟಿನ್ಯೂ ಪ್ರೊಸೆಸ್ ಇರಬೇಕು. ಸೊ ಮಾರ್ಕೆಟಿಂಗ್ ಥಿಯರಿನೂ ಅಷ್ಟೇ ಕೂಡ ನಮ್ದು ಹೊಸದಾಗಿ ಹೊಸದಾಗಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾ ಇರಬೇಕು. ಸೊ ಒಂದು ಮಾರ್ಕೆಟ್ ಅಲ್ಲಿ ಸೊ ನಾವು ಕಸ್ಟಮರ್ಗೆ ಸೊ ನಾವು ಸಮಥಿಂಗ್ ವೇರ್ ಡಿಫ್ರೆಂಟ್ ಅನ್ನೋ ತೋರಿಸ್ಕೊಡ್ಬೇಕು ಅವರಿಗೆ. ನಮ್ದು ಏನೋ ಒಂದು ಐಟಮ್ ಸ್ಪೆಷಲ್ ಇದೆಯಾ, ನಮ್ಮ ಸರ್ವಿಸ್ ಸ್ಪೆಷಲ್ ಇದೆಯಾ, ಸೊ ಏನಾದ್ರು ಒಂದು ತೋರಿಸ್ತಾ ಇರ್ಬೇಕು ಅವ್ರಿಗೆ. ಮತ್ತೆ ಕಸ್ಟಮರ್ ಮೀಟಪ್, ಅವಾಗ ಕಸ್ಟಮರ್ ಕರ್ಬಿಟ್ಟು ಅವ್ರಿಗೆಲ್ಲ ಏನೋ ಒಂದು ಸ್ವೀಟ್ ಬಾಕ್ಸ್ ಕೊಡೋದು, ಚಿಕ್ಕದಾಗಿ ಏನೋ ಗಿಫ್ಟ್ ಕೊಡೋದು, ಸೊ ಇದನ್ನೆಲ್ಲ ಮಾಡ್ತಾ ಇರ್ಬೇಕು ಅದನ್ನ. ಸೊ ಯಾಕಂದ್ರೆ ನಾವು ಲಾಸ್ಟ್ ಮೇದಲ್ಲಿ ಒಂದ್ಸಲ ಮಾಡಿದ್ವಿ, ನಾವು ಸಿಲ್ವರ್ ಕಾಯಿನ್ಸ್ ಎಲ್ಲ ಕೊಟ್ವಿ ಅದನ್ನ. ಸೊ ನೆಕ್ಸ್ಟ್ ಈಗ ಒಂದು ಪ್ಲಾನ್ ಮಾಡ್ತಾ ಇದ್ವಿ. ಸೊ ಈ ತರ ಹೊಸ ಹೊಸ ಐಡಿಯಾನ ನಾವು ಅದನ್ನ ಹುಡ್ಕಾಡ್ಕೊಂಡು ಮಾಡ್ಬೇಕು ಒಂದು. ಮತ್ತೆ ಕಸ್ಟಮರ್ಗೆ ಏನಾದರೂ ಕೆಲವೊಂದು ಟೈಮ್ ಯಾವ ಒಂದು 3 ತಿಂಗಳಿಗೂ 4 ತಿಂಗಳಿಗೂ ಸ್ಪೆಷಲ್ ಆಫರ್ ಕೊಡೋದಾಗ್ಲಿ ಎಲ್ಲ ಸಾಧ್ಯ ಆದ್ರೆ ಕೆಲವೊಂದು ಬಿಸ್ನೆಸ್ ಅಲ್ಲಿ ಮಂತ್ಲಿನೂ ಕೊಡ್ಬೋದು ಅವರಿಗೆ ಅದನ್ನ. ಸೊ ಆಫರ್ ಕೊಡೋದ್ರಿಂದ ಕೂಡ ಕಸ್ಟಮರ್ ನಮಗೆ ನಮ್ಮ ಜೊತೆಲಿ ಇರ್ತಾರೆ ಕಾಯಂ ಆಗೋದು, ಫಿಕ್ಸ್ ರೆಗ್ಯುಲರ್ ಕಸ್ಟಮರ್ ಆಗ್ತಾರೆ. ಮತ್ತೆ ಸೊ ಮ್ಯಾಕ್ಸಿಮಮ್ ನಮಗೆ ಮೌತ್ ಟು ಮೌತ್ ಬಿಸ್ನೆಸ್ ಕೂಡ ತುಂಬಾ ಈಸಿ ಆಗುತ್ತೆ. ಸೊ ನಮಗೆ ಈ mouth to mouth business 100% success ಇರುತ್ತೆ. ಸೊ ಏನಕ್ಕಂದ್ರೆ ಅವ್ರಿಗೆ ಒಬ್ರು ರೆಫರ್ ಮಾಡಿರ್ತಾರೆ, ಆ ಸರ್ ಇಲ್ಲಿ ಮೆಟೀರಿಯಲ್ ತಗೊಳ್ಳಿ, ಇದು ಇಲ್ಲಿ ಅಂಗಡಿಲಿ ಚೆನ್ನಾಗಿರುತ್ತೆ ಮೆಟೀರಿಯಲ್, ಕ್ವಾಲಿಟಿ ಚೆನ್ನಾಗಿರುತ್ತೆ, ಇಲ್ಲಿ ಸರ್ವಿಸ್ ಚೆನ್ನಾಗಿರುತ್ತೆ ಅನ್ನೋದೊಂದು ರೆಫರೆನ್ಸ್ ಇರುತ್ತೆ ಅವ್ರಿಗೆ. ಸೊ ಈ ತರ ನಾವು ಹೊಸ ಹೊಸದಾಗಿ ಏನಾದ್ರು ಹುಡ್ಕಾಡ್ಕೊಳ್ತಾ ನೆಕ್ಸ್ಟ್ ಮಾಡ್ತಾ ಇರ್ಬೇಕು ಅದನ್ನ ಬಿಸ್ನೆಸ್ ಅನ್ನ. ಕಸ್ಟಮರ್ಗೆ ಸೊ ಬಿಸಿ ಇಡ್ಬೇಕು ನಾವು ಕೂಡ, ಹಂಗೆ ಅವ್ರಿಗೆ ಫೋನ್ ಮಾಡೋದು. ಸೊ ಈ ತರ ಕಸ್ಟಮರ್ನ ಎಂಗೇಜ್ಮೆಂಟ್ ಮಾಡ್ಬೇಕು ಅಷ್ಟು ಕರೆಕ್ಟಾಗಿ ಎಂಗೇಜಲ್ಲಿ ಇಡ್ಬೇಕು ಅವ್ರನ್ನ.
Super, good. Thank you so much, Shivraj. You are inspiring, you are progressing. Tough times ನ ಹ್ಯಾಂಡಲ್ ಮಾಡಿ ಸ್ಟ್ರಾಂಗ್ ಆಗಿ ಬೆಳೀತಾ ಇದ್ದೀರಾ, ಮುಂದುವರಿತಾ ಇದ್ದೀರಾ. God bless you. Keep it up.
Thank you sir. ಮತ್ತೆ Business ಕೂಡ ಆ್ಯಡ್ ಮಾಡ್ತಾ ಇರ್ಬೇಕು ಹಂಗೆ.
Thank you.
ಸೊ ನಮ್ದು ಐಟಮ್ಸ್ ಅನ್ನ ಸೊ ಸ್ಟಾಕ್ಸ್ ಅನ್ನ ಬೇರೆ ಬೇರೆ ವೆರೈಟಿ ಐಟಮ್ಸ್ ಏನಾದ್ರು ಇದ್ರೆ ಅದನ್ನ ಆ್ಯಡ್ ಮಾಡ್ಕೋಬೇಕು. ಅಲ್ಲ ನೆಕ್ಸ್ಟ್ ಇದಕ್ಕೆ ರಿಲೇಟೆಡ್ ಏನಾದ್ರು ಬಿಸ್ನೆಸ್ ಇದ್ರೆ ಅದನ್ನ ಬಿಸ್ನೆಸ್ ವರ್ಟಿಕಲ್ನ ಆ್ಯಡ್ ಮಾಡ್ಕೋತ ಹೋದ್ರೆ ಸೊ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ sir.
Very nice. All of you learning a lot from, prati sati when we come online, we are, introducing BTA member, diamond member, and, he is Shivraj is our quantum member also. ಹೇಗ್ ಬೆಳೀತಾ ಇದ್ದಾರೆ, ಏನೇನ್ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, And it's the live examples. We take a topic and we are discussing. Hope you are all getting a great value knowledge. So ನೀವು BTA member ಆಗ್ಬೇಕಂದ್ರೆ join my master class. So ಬಯೋನಲ್ಲಿ ನಮ್ಮ ಲಿಂಕ್ ಇದೆ, ಆರ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಸಿಗುತ್ತೆ. ರಿಜಿಸ್ಟರ್ ಆಗಿ ಸಿಗೋಣ. Members, I want to see you online and I want to discuss with you like this. Good. Give me some thumbs up, heart symbol to this. You are enjoying ಅನ್ನೋದಾದ್ರೆ thank you so much and share on your life. So ಒಂದಷ್ಟು ಜನರಿಗೆ ಇದು ಹೆಲ್ಪ್ ಕೂಡ ಆಗ್ಲಿ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ಬಿಸ್ನೆಸ್ ಅವ್ರಿಗೆ. Thank you Shivaraj, catch you up. Thank you.
Thanks.
Thank you for joining.